ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿನಿತ್ಯ ಕೊಡುವಂಥ ಎಪಿಸೋಡುಗಳು ಭಾರಿ ಉಪಯುಕ್ತಕರ. ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ. ಸ್ನೇಹಿತರೆ, ಈ ಬೆಳ್ಳುಳ್ಳಿ ನಮಗೆ ಬಹಳ ಉಪಯುಕ್ತಕರ. ಅದರಲ್ಲೂ ಇದರಲ್ಲಿ ಎಲಿಸಿನ್ ಇರ್ತದೆ. ಎಲಿಸಿನಿಂದ ಮತ್ತು ಎಲಿನಿಂದ ಎಲಿಸಿನ್ ರಸಾಯನ ಕನ್ವರ್ಟ್ ಆಗುತ್ತೆ. ಇದು ಈ ಎಲಿನ್ ಅಥವಾ ಎಲಿಸಿನ್ ನಮ್ಮ ದೇಹದಲ್ಲಿ ಹೋದಾಗ ನಾನಾ ರೀತಿಯ ಕ್ರಿಯೆಗಳು ನಡೀತವೆ. ಅದರಲ್ಲೂ ಕ್ಯಾನ್ಸರ್ ನಿವಾರಣೆ, ಕೊಲೆಸ್ಟ್ರಾಲ್ ತೆಗೀತದೆ, ಈ ಬ್ಲ್ಯಾಕೇಜ್ ಇದ್ದರೆ ಏನಾದರೂ ನರ ನರ್ವ್ಸಲ್ಲಿ ಅದನ್ನು ರಿಮೂವ್ ಮಾಡ್ತದೆ. ಹೃದಯಕ್ಕೆ ಒಳ್ಳೆಯದು, ಮೆದುಳಿಗೆ ಒಳ್ಳೆಯದು. ಈ ರಕ್ತಪಿತ್ತ ಇದ್ದರೆ ಅದನ್ನು ನಿವಾರಣೆ ಮಾಡ್ತದೆ. ಮತ್ತು ಪಿತ್ತ ಸಮಸ್ಯೆ ಇದ್ದರೂ ಸಹ ಅದನ್ನು ಇದನ್ನು ಈ ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಹಾಕಿ ಹುರಿಸಿ ಸೇವನೆ ಮಾಡೋದ್ರಿಂದ ಆ ರಕ್ತಪಿತ್ತ ಸಹ ಹೋಗುತ್ತೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ ಡೈಜೆಷನ್ಗೆ, ಕರಳಿಗೆ, ಎಲ್ಲಕ್ಕೂ, ಕಣ್ಣು, ಪ್ರತಿಯೊಂದಕ್ಕೂ ಇದು ದಿವ್ಯ ಔಷಧಿ ಸ್ನೇಹಿತರೆ. ಇಂತಹ ದಿವ್ಯ ಔಷಧಿಯನ್ನು ಕೆಲವರು ವಾಸನೆ, ನಾವು ತಿನ್ನಲ್ಲ, ನಾವು ಸೇವನೆ ಮಾಡಲ್ಲ, ನಾವು ಹಂಗಿದೆ ಹಿಂಗಿದೆ ಅಂತಾರೆ. ಆದರೆ ಇದರಲ್ಲಿರುವಂತಹ ಆ ರಸಾಯನ ಎಲಿನ್ ನಮಗೆ ಬಹಳ ಮುಖ್ಯವಾದದ್ದು. ಅದು ನಮ್ಮ ದೇಹಕ್ಕೆ ಹೋಗುವಷ್ಟು ನಮ್ಮ ನಾವಷ್ಟೇ ಹೆಲ್ತಾಗಿ ಇರ್ತೀವಿ ಸ್ನೇಹಿತರೆ. ಇದನ್ನು ಈ ಪಿತ್ತ ಪ್ರಕೋಪ ಅಂದರೆ ಇದು ಉಷ್ಣತೆ ಜಾಸ್ತಿ ಉತ್ಪತ್ತಿಯಾಗುತ್ತೆ. ಆ ಉಷ್ಣತೆ ಉತ್ಪತ್ತಿ ಆಗೋದ್ರಿಂದ ನಾವೇನು ಮಾಡ್ತೀವಿ, ಇದನ್ನು ಎಷ್ಟು ಸೇವನೆ ಮಾಡಬೇಕು ಅಷ್ಟೇ ಸೇವನೆ ಮಾಡಬೇಕು. ಜಾಸ್ತಿ ಸೇವನೆ ಮಾಡಬಾರ್ದು, ಕಡಿಮೆ ಸೇವನೆ ಮಾಡಬೇಕು. ಏನಪ್ಪ ಅಂದರೆ ಐದು ಆರು ಏಳು ಎಂಟು ಈ ಥರ ಅಲ್ಲ, ಒಂದು ನಾಲ್ಕರಿಂದ ಐದು ಅಥವಾ ಒಂದರಿಂದ ಆರು ಗ್ರಾಮಷ್ಟು ಈ ಎಸಲನ್ನು ಒಟ್ಟು ಬಿಡಿಸ್ಬಿಟ್ಟು ಎಸಲನ್ನು ಯಾವುದೋ ಮುಖಾಂತರ ನಾವು ಸೇವನೆ ಮಾಡೋದ್ರಿಂದ ನಮಗೆ ಈ ಅಂಶಗಳೆಲ್ಲ ನಮಗೆ ಸಿಗ್ತವೆ. ಯಾವಾಗ ಈ ಅಂಶ ನಮ್ಮ ಹೊಟ್ಟೆಲಿ ಹೋಗುತ್ತೋ ಆಗ ನಮಗೆ ಎಷ್ಟೋ ಲಾಭಗಳು ಇದೆ ಸ್ನೇಹಿತರೆ. ಸ್ನೇಹಿತರೆ, ಹೆಣ್ಣು ಮಕ್ಕಳು ಇದನ್ನು ಸೇವನೆ ಮಾಡ್ತಾ ಬಂದರೆ ಆ ಗರ್ಭ ಗರ್ಭದಲ್ಲಿರುವಂಥ ವಿಷವನ್ನು ತೆಗೆಯುವ ಶಕ್ತಿ ಇದಕ್ಕಿದೆ. ಅಲ್ಲದೇ ಉದರವನ್ನು ಚೆನ್ನಾಗಿ ಇಡುವ ಶಕ್ತಿ ಇದಕ್ಕಿದೆ. ಈ ಗರ್ಭ ಅಷ್ಟು ಕ್ಲೀನಾಗಿ ಬೆಳೆಯಲು, ಅಷ್ಟು ಹೆಲ್ತಾಗಿರಲು ಈ ಬೆಳ್ಳುಳ್ಳಿ ಒಂದು ದಿವ್ಯ ಔಷಧ ಆಗ್ತದೆ. ಇಂತಹ ಈ ಮತ್ತು ಈ ರಕ್ತ ಪಿತ್ತ ಪಿತ್ತ ಇದ್ದವರು ಹಸಿ ತಿನ್ಬೋದು. ಈ ಪಿತ್ತ ಸಮಸ್ಯೆ ಜಾಸ್ತಿ ಇದ್ದರೆ ಅಂಥವರು ತುಪ್ಪದಲ್ಲಿ ಉರಿಸ್ಬಿಟ್ಟು ಇದನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ಅದು ಸಹ ಒಳ್ಳೆಯದು. ಸ್ನೇಹಿತರೆ, ಈ ಮನೆ ಮದ್ದನ್ನು ಬಹಳ ಮುಖ್ಯವಾದದ್ದು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತಿದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಲೆಟ್ರ್ ಮುಟ್ಟೆ. ನಮಸ್ಕಾರ ಸ್ನೇಹಿತರೆ.